ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಹಾಮಾನವತಾವಾದಿ ವಿಶ್ವಗುರು ಜಗಜ್ಯೋತಿ ಅಪ್ಪ ಬಸವಣ್ಣನವರನ್ನ ಎನ್ನ ಹೃದಯ ಮಂದಿರದಲ್ಲಿ ಪ್ರಾರ್ಥಿಸುತ್ತಾ, ಆತ್ಮೀಯ ಶರಣ ಬಂಧುಗಳೇ, ತಮಗೆಲ್ಲ ಈ ಒಂದು ದಿನದ ಮುಂಜಾವಿನ ಹೃತ್ಪೂರ್ವಕ ಶರಣು, ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಆತ್ಮೀಯ ಶರಣರೇ, ಹನ್ನೆರಡನೇ ಶತಮಾನ ಒಂದು ಭಾರತದ, ಅದರಲ್ಲಿಯೂ ಕರ್ನಾಟಕದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಿಂದ ಬರೆದಿರ್ತಕ್ಕಂಥ ದಿನ, ಶತಮಾನ. ಯಾಕೆಂದರೆ ಯಾವ ಸಮಾಜದಲ್ಲಿ ಜಾತಿ, ಮತ, ಪಂಥ, ಲಿಂಗಭೇದಗಳನ್ನು ಉಂಟು ಮಾಡಿ ಅಸಮಾನತೆ, ಅಸ್ಪೃಶ್ಯತೆ, ಮೇಲು ಕೀಳು ಅನ್ನತಕ್ಕಂಥ ಭಾವನೆಗಳಿದ್ದಲ್ಲ, ಅವುಗಳೆಲ್ಲವನ್ನ ಹೊಡೆದು ಹಾಕಿ ಅಪ್ಪ ಬಸವಣ್ಣನವರು ಅಲ್ಲಿ ಜಾತಿ, ಮತ, ಪಂಥ, ಧರ್ಮ, ಲಿಂಗ ಭೇದವಿಲ್ಲದಂಥ ಸಮ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಕನಸು ಕಂಡರು. ಅದರಲ್ಲಿ ಬಹಳಷ್ಟು ಯಶಸ್ವಿಯನ್ನು ಕಂಡರು. ಸುಮಾರು ಇನ್ನೂರ ಐವತ್ತಕ್ಕಿಂತಲೂ ಹೆಚ್ಚು ಶರಣರು, ಮೂವತ್ತೈದಕ್ಕಿಂತಲೂ ಹೆಚ್ಚು ಶರಣೆಯರು ಆ ಒಂದು ಕಲ್ಯಾಣದಲ್ಲಿ ಇದ್ದುಕೊಂಡು ಅನುಭವ ಮಂಟಪದಲ್ಲಿ ಆಗಿನ ಸಮಾಜದ ಎಲ್ಲ ಸ್ತರದ ಚಿಂತನೆಗಳನ್ನು ಮಾಡಿಕೊಂಡು ಸಮಾಜದ ಅಭಿವೃದ್ಧಿಗಾಗಿ, ಜನಾಂಗದ ಅಭಿವೃದ್ಧಿಗಾಗಿ ವಚನಗಳು ಅನ್ನತಕ್ಕಂಥ ಒಂದು ಸಾಹಿತ್ಯವನ್ನ ನಮ್ಗೆ ಕೊಟ್ಟು ಹೋಗಿದ್ದಾರೆ. ಹೀಗಾಗಿ ನಾವು ಅವರಿಗೆ ಎಷ್ಟು ಋಣಿಯಾಗಿದ್ದರೂ ಸಾಲದು. ಆಗಿನ ಕಾಲದಲ್ಲಿ ಸಮಾಜದಲ್ಲಿ ಶಾಸ್ತ್ರಕಾರರಾಗಲಿ ಧರ್ಮಸ್ಥರಾಗಲಿ ಏನು ಮಾಡ್ತಾ ಇದ್ರು ಅಂತಂದ್ರೆ, ಹೆಣ್ಣು, ಹೊನ್ನು, ಮಣ್ಣು ಇವು ಮೂರು ನಮ್ಮ ಸಾಧನೆಗೆ ಅಡ್ಡಗಾಲುಗಳು. ಅದರಲ್ಲಿಯೂ ಇವುಗಳನ್ನ ಮಾಯೆ ಅಂತ ಕರೆದ್ರು. ಮಾಯೆ ಅಂದ್ರೆ ಇದು ನಮ್ಮ ಸಾಧನಾ ಪಥಕ್ಕೆ, ನಾವು ಸಿದ್ಧಿಸಬೇಕಾದಂಥ ಗುರಿಗೆ ಇವು ಅಡ್ಡಗಾಲು ಹಾಕ್ತವೆ, ಮಾಯೆ ಆಗ್ತವೆ, ತೊಂದರೆ ಕೊಡ್ತವೆ ಅನ್ನತಕ್ಕಂಥದ್ದು. ಆದರೆ ನಮ್ಮ ಶರಣರು ಇವು ಯಾವುಗಳನ್ನ ಮಾಯೆ ಅಂತ ಕರೀಲಿಲ್ಲ. ಅವರೆಲ್ಲರೂ ಇವನ್ನ ನಮ್ಮ ಆಧ್ಯಾತ್ಮಿಕ ಸಾಧನೆಗೆ ಸೋಪಾನಗಳನ್ನಾಗಿ ಬಳಸಿಕೊಳ್ಳಬೇಕು ಅನ್ನತಕ್ಕಂಥ ಮಾತನ್ನ ಅವರು ಹೇಳಿದರು. ಅದಕ್ಕೆ ಒಂದು ಅಲ್ಲಮ ಪ್ರಭುಗಳ ಒಂದು ವಚನ ಇದೆ. ಹೆಣ್ಣು ಮಾಯೆ ಎಂಬರು ಹೆಣ್ಣು ಮಾಯೆ ಅಲ್ಲ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆ ಅಲ್ಲ, ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆ ಅಲ್ಲ, ಮನದ ಮುಂದನ ಆಸೆಯೇ ಮಾಯೆ ಕಾಣ ಗುಹೇಶ್ವರ ಅಂತಕ್ಕಂಥ ಮಾತನ್ನು ಹೇಳಿದರು. ಅಂದ್ರೆ ನಮ್ಮ ಶರಣರು ಇವು ಹೆಣ್ಣು, ಹೊಣ್ಣು, ಮಣ್ಣುಗಳನ್ನ ಇವು ಮಾಯೆ ಅಂತ ಅವರು ಪರಿಗಣಿಸ್ಲಿಲ್ಲ.
ಆದ್ರೆ ಅವರು ಹೇಳಿಸೋದು ನಮ್ಮ ಮನದ ಮುಂದಿನ ಆಸೆನೇ ಮಾಯೆ ಐತಲ್ಲ ಹೊರತಾಗಿ ಇವ್ಯಾವುಗಳು ಮಾಯೆಗಳ ಅಲ್ಲ ಅಂತ. ಅದರಲ್ಲಿಯೂ ಹಿಂದೆ ಏನಿತ್ತು, ಹೆಣ್ಣು ಅಂತಂತಂದ್ರೆ ಕೇವಲ ಒಂದು ಭೋಗದ ವಸ್ತು, ಮನೆ ಕೆಲಸಕ್ಕೆ ಅಷ್ಟೇ ಸೀಮಿತ. ಅವಳಿಗೆ ಯಾವುದೇ ಒಂದು ಆರ್ಥಿಕವಾಗಿರ್ತಕ್ಕಂಥದ್ದು, ಸಾಮಾಜಿಕವಾಗಿರ್ತಕ್ಕಂಥದ್ದು, ಧಾರ್ಮಿಕವಾಗಿರ್ತಕ್ಕಂಥದ್ದು ಆ ಅವಳಿಗೆ ಸ್ವಾತಂತ್ರ್ಯ ಇರಲಿಲ್ಲ, ತಮ್ಗೆಲ್ಲ ಗೊತ್ತದು. ಹೀಗಾಗಿ ಅಪ್ಪ ಬಸವಣ್ಣನವರು ಇವರನ್ನ ಯಾಕೆ ಈ ಎಲ್ಲ ಸ್ಥಳಗಳಿಂದ ಹಿಂದಿಟ್ಟಿದ್ದೀರಿ, ಈ ಎಲ್ಲ ವಲಯಗಳಿಂದ ಹಿಂದಿಟ್ಟಿದ್ದೀರಿ ಅಂತ ಅಂದಾಗ ಅವಾಗ ಹೇಳ್ತಾರೆ ಅವರು, ಎಲ್ಲ ಅವಳು ರಜಸ್ವಲಿ ಆಗ್ತಾಳೆ, ಅದಕ್ಕಾಗಿ ಇಂಥ ಯಾವ ಕಾರ್ಯಕ್ರಮಗಳನ್ನು ಧಾರ್ಮಿಕ ಕಾರ್ಯಕ್ರಮಗಳನ್ನು ಅವನು ಅವಳು ಮಾಡುವ ಹಾಗಿಲ್ಲ ಅನ್ನತಕ್ಕಂಥ ಮಾತನ್ನು ಹೇಳಿದಾಗ, ಯಾವ ರಜಸ್ವಲೆಯಿಂದ, ಪವಿತ್ರವಾಗಿರ್ತಕ್ಕಂಥ ರಜಸ್ವಲೆಯಿಂದ ಮನುಕುಲವೇ ಹುಟ್ಟಿ ಬಂದಿದೆಯೋ ಅಂತ ರಜಸ್ಸೂತ ರಜಸ್ವಲೆಯನ್ನೇ ನೀವು ಅದನ್ನ ಸೂತಕ ಅಂತ ಕರಿತೀರಲ್ಪ, ನೀವೆಂತ ದೊಡ್ಡರು. ಯಾಕಂದ್ರೆ ಅಪ್ಪ ಬಸವಣ್ಣನವ್ರು ಹೇಳ್ತಾರೆ ಅದು ಒಂದು ವಚನದಲ್ಲಿ, ಹೊಲೆ ಕಂಡಲ್ಲದೆ ಪಿಂಡಕ್ಕೆ ನೆಲೆಗಾಶ್ರಯವಿಲ್ಲ ಅನ್ನತಕ್ಕಂಥ ಮಾತ. ಆ ತಾಯಿ ಅನ್ನತಕ್ಕಂಥದ್ದು ಹೊಲೆ ಕಂಡಾಗನೇ ಆ ನಮ್ಮ ಯಾವುದೇ ಆದ್ರೂ ಪಿಂಡ ಬರ್ಲಿಕ್ಕೆ ಸಾಧ್ಯ ಅದ. ಅಂತ ಪವಿತ್ರವಾಗಿರ್ತಕ್ಕಂಥ ಹೆಣ್ಣನ್ನ ನೀವು ಹಿಂದಿಟ್ಟಿರಲ್ಲ ಅಂತ ತಿಳ್ಕೊಂಡೊಂದು ಮಾಡಿ ಲಿಂಗ ಸಮಾನತೆಯನ್ನ ಅವರು ತರ್ತಾರೆ. ಲಿಂಗ ಸಮಾನತೆಯನ್ನ ತಂದು ಇಲ್ಲಿ ಯಾವುದೇ ಭೇದವಿಲ್ಲ, ಕೇವಲ ದೈಹಿಕ ಆಕಾರವನ್ನ ನೋಡಿದಾಗ ಹೆಣ್ಣು ಗಂಡು, ಆದರೆ ಒಳಗೆ ಸುಳಿಯುವ ಆತ್ಮ. ಒಬ್ಬ ಶರಣ ಹೇಳ್ತಾಳೆ, ಮೊಲೆಮಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ಒಳಗೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ರಾಮ ಅಂತ ಜೇಡರ ದಾಸಿಮಯ್ಯನವರು ಜೇಡರ ದಾಸಿಮಯ್ಯನವರು ಹೇಳ್ತಾರೆ. ಹೊರಗೆ ಬಾಹ್ಯ ಇದು ನೋಡಿದಾಗ ಆಕಾರಗಳು ಬದಲಿ ಇರ್ತವೆ, ಆದರೆ ಆತ್ಮದ ದೃಷ್ಟಿಯಿಂದ ನೋಡಿದಾಗ ಎಲ್ಲರೂ ಸರಿ ಸಮಾನರು ಅನ್ನತಕ್ಕಂಥ ಮಾತನ್ನ ಅವ್ರು ಹೇಳ್ತಾರೆ. ಮತ್ತೆ ಒಂದು ವಚನದಲ್ಲಿ ಜೇಡರ ದಾಸಿಮಯ್ಯ ಹೇಳ್ತಾರೆ, ನಿಡಿದಾದ ಒಂದು ಕೋಲನ್ನು ತೆಗೆದುಕೊಂಡು ಆ ನಡುವೆ ಅದನ್ನ ಸೀಳಿ ಮೇಲೆ ಗಂಡು ಮಾಡಿ ಕೆಳಗಿಂದ ಹೆಣ್ಣು ಮಾಡೋದು ತಿಕ್ಕಿದ್ರೆ ನಡುವೆ ಹುಟ್ಟಿದ ಬೆಂಕಿ ಹೆಣ್ಣು ಗಂಡು ಕಾಣ ರಾಮನಾಥ ಅಂತ ಹೇಳ್ತಾರೆ. ಅದು ಹೆಣ್ಣು ಗಂಡು ಇಲ್ಲ, ಯಾವುದು ಇಲ್ಲ, ಆತ್ಮದೃಷ್ಟಿಯಿಂದ ನೋಡಿದಾಗ ಎಲ್ಲವೂ ಒಂದೇ ಅನ್ನತಕ್ಕಂಥ ಮಾತನ್ನ ಹೇಳಿ ಹೆಣ್ಣಿಗೆ ಅತ್ಯಂತ ಗೌರವದ ಸ್ಥಾನವನ್ನು ಕೊಟ್ಟಿರ್ತಕ್ಕಂಥದ್ದು ಯಾರಾದ್ರೂ ಇದ್ರೆ ಅದು ನಮ್ಮ ಬಸವಾದಿ ಶಿವಶರಣರು. ಸಿದ್ದರಾಮ ಶಿವಿಗಳು ತಮ್ಮ ಒಂದು ವಚನದಲ್ಲೇನೆ ಹೇಳ್ತಾರೆ, ತಾ ಮಾಡಿದ ಹೆಣ್ಣು ತನ್ನ ತಲೆಯ ಮೇಲಿತ್ತು, ತಾ ಮಾಡಿದ ಹೆಣ್ಣು ತನ್ನ ನಾಲಿಗೆಯ ಮೇಲಿತ್ತು, ತಾ ಮಾಡಿದ ಹೆಣ್ಣು ತನ್ನ ಎದೆಯ ಮೇಲಿತ್ತು, ತಾ ಮಾಡಿದ ಹೆಣ್ಣು ತನ್ನ ತೊಡೆಯ ಮೇಲಿತ್ತು. ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಮಾಯೆಯಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅನ್ನತಕ್ಕಂಥ ಆ ಹೆಣ್ಣು ಕುಲವನ್ನೇ ಅತ್ಯಂತ ದೈವತ್ವಕ್ಕೆ ದೈವತ್ವಕ್ಕೆ ಏರಿಸಿದಂಥವ್ರು ನಮ್ಮ ಬಸವಾದಿ ಶಿವಶರಣರು. ಅದಕ್ಕೆ ನಾವು ಯಾರಾದರೂ ಹೆಣ್ಣಿನ ಅವಮಾನ ದೃಷ್ಟಿಯಿಂದಾಗಲಿ ಅಥವಾ ಇದರಿಂದಾಗಲಿ ಯಾರು ನೋಡ್ಲಿಕ್ಕೆ ಹೋಗಬಾರ್ದು. ಶರಣರದ ಒಂದು ಕಟ್ಟಾಜ್ಞೆ. ಹೀಗಾಗಿ ಮೂವತ್ತೈದಕ್ಕಿಂತಲೂ ಹೆಚ್ಚು ಶಿವಶರಣೆಯರು ಆ ಕಲ್ಯಾಣ ಮಂಟಪದಲ್ಲಿ ಬಂದರು. ಅದು ಎಲ್ಲರೂ ಯಾರು ಕೆಳಸ್ತರದಿಂದ ಬಂದಿರತಕ್ಕಂಥವ್ರು. ಹಡಪದ ಲಿಂಗಮ್ಮ ಆಗಲಿ, ಆ ಆಯ್ದಕ್ಕಿ ಲಕ್ಕಮ್ಮ ಆಗಲಿ, ಆ ಇಂಥವರೆಲ್ಲರೂ ಕೆಳಸ್ತರದಿಂದ ಬಂದು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಶ್ರೇಷ್ಠ ವಚನಗಳನ್ನ ನಮ್ಮ ಅವರಿಗೆ ನಮ್ಗೆ ಕೊಟ್ಟು ಹೋಗಿದ್ದಾರೆ. ಹೀಗಾಗಿ ಹೆಣ್ಣು ಮಾಯಲ್ಲ. ಮನು ಅವಾಗ ಹೇಳ್ಬಿಟ್ಟ, ಏನು ನ ಸ್ತ್ರೀ ಸ್ವಾತಂತ್ರ್ಯ ಮರತಿ, ಹೆಣ್ಣಿಗೆ ಸ್ವಾತಂತ್ರ್ಯವಿಲ್ಲ. ಅವಳು ಚಿಕ್ಕವಳಿದ್ದಾಗ ತಂದೆ ಜೋಪಾನ ಮಾಡ್ಬೇಕು, ಯೌವನದಲ್ಲಿ ಗಂಡ ಜೋಪಾನ ಮಾಡ್ಬೇಕು, ಮುಪ್ಪಿನಲ್ಲಿ ಮಗ ಜೋಪಾನ ಮಾಡ್ಬೇಕು, ಅದಕ್ಕೆ ಅವಳಿಗೆ ಸ್ವಾತಂತ್ರ್ಯ ಇಲ್ಲ ಅಂತ ಹೇಳಿ ಈ ಶಾಸನವನ್ನು ಮಾಡಿಟ್ಟು ಹೋಗ್ಬಿಟ್ಟ. ಅದು ಬಹುಕಾಲದವರೆಗೆ ಬಂದಿತ್ತು. ಆದರೆ ಬಸವಣ್ಣನವರು ಎಲ್ಲ ಶರಣರು ಇದನ್ನ ನಿರಾಕರಿಸಿ ಲಿಂಗ ಸಮಾನತೆ ಉಳ್ಳಂತ ಒಂದು ಸಮಾಜವನ್ನ ಸ್ಥಾಪಿಸಿದ್ದನ್ನ ನಾವು ನೀವೆಲ್ಲ ಕಂಡಿದ್ದೇವೆ. ಆಮೇಲೆ ಹೆಣ್ಣು ಮಾಯೆ, ಮಣ್ಣು ಮಾಯೆ ಎಂಬರು ಮಣ್ಣು ಮಾಯೆ ಅಲ್ಲ. ಮಣ್ಣು ನಾವೆಲ್ಲ ತಿನ್ನತಕ್ಕಂಥ ಆಹಾರ ಬರತಕ್ಕಂಥದ್ದು ಎಲ್ಲೋ ಆಕಾಶದಿಂದ ಉದುರಿ ಬರೋದಿಲ್ಲ, ಎಲ್ಲೋ ತಾನೇ ತಾನೇ ಉದ್ಭವ ಆಗೋದಿಲ್ಲ. ಆ ಮಣ್ಣಿನಲ್ಲಿಯೇ ಅದು ಬರ್ತಾ ಇದೆ. ಮಣ್ಣಿನಲ್ಲಿಯೇ ಬೀಜ ಅಂಕುರಿಸಿ ಯಾವುದೇ ಫಲ ಪುಷ್ಪ ಧಾನ್ಯಗಳಾಗಲಿ ಬೆಳಿಬೇಕಾದ್ರೆ ಮಣ್ಣೇ ಬೇಕು. ಮಣ್ಣಿಲ್ಲದೆ ಹೋದ್ರೆ ಆಗುದಿಲ್ಲ. ಪಂಚಮಹಾಭೂತಗಳಲ್ಲಿ ಒಂದಾಗಿರ್ತಕ್ಕಂಥ ಮಣ್ಣು ಅದು ಶ್ರೇಷ್ಠವಾಗಿರ್ತಕ್ಕಂಥದ್ದೇ. ಅದಕ್ಕೆ ಅಂತ ಮಣ್ಣುನು ಮಾಯೆ ಅಲ್ಲ. ಅದಕ್ಕೆ ಬಸವಣ್ಣನವರು ಒಂದು ವಚನದಲ್ಲಿ ಹೇಳ್ತಾರೆ, ಭಕ್ತನ ಮನ ಹೆಣ್ಣಿನೊಳಗಾದರೆ ಕೂಡಿ ವಿವಾಹವಾಗುವುದು, ಭಕ್ತನ ಮನ ಮಣ್ಣಿನೊಳಗಾದರೆ ಕೊಂಡು ಆಲಯವ ಮಾಡುವುದು. ಭಕ್ತನ ಮನ ಹೆಣ್ಣಿನೊಳಗಾತನಪ್ಪ ಲಗ್ನ ಆಗು. ಸುಮ್ಮನೆ ನೀನು ನಾನು ವಿರಾಗಿ ಇದ್ದೀನಿ, ನಾನು ವೈರಾಗ್ಯ ಮೂರ್ತಿ ಇದ್ದೀನಿ ಅಂತೇಳಿ ಮೇಲೆ ಮೇಲೆ ಬೇರೆ ಡ್ರೆಸ್ ಹಾಕೊಂಡು ಒಳಗೆ ಎಲ್ಲ ಕಾಮಿತಗಳನ್ನ ಮನಸ್ಸಿನಲ್ಲಿ ಉಟ್ಕೊಂಡಿದ್ರೆ ನೀನು ವಿರಾಗಿನೂ ಅಲ್ಲ ವೈರಾಗ್ಯನೂ ಅಲ್ಲ ನೀನು ಅಂತಕ್ಕಂಥ ಮಾತು. ಅದಕ್ಕೆ ನಿನ್ನ ಮನಸ್ಸಾಗೈತಲ್ಲ ವಿವಾಹ ಆಗು, ಲಗ್ನ ಆಗು. ಯಾಕಂದ್ರೆ ನಮ್ಮ ಶಿವಶರಣರಲ್ಲಿ ಕೆಲವೊಂದಿಷ್ಟು ಬರಳೆ ಬೆರಳಿಕೆ ಮೇಲೆ ಇರುವಂತ ಶರಣ ಶರಣರು ಬಿಟ್ರೆ ಎಲ್ಲರೂ ವಿವಾಹಿತರೇ ಆಗಿದ್ರು, ಎಲ್ಲರೂ ದಂಪತಿಗಳೇ ಆಗಿದ್ರು. ಅಕ್ಕ ಮಹಾದೇವಿ, ಬೊಂತಾದೇವಿ, ಸತ್ ಇಂಥವ್ರ ಬಿಟ್ರೆ ಎಲ್ಲರೂ ವಿವಾಹಿತರೇ ಆಗಿದ್ರು. ಅದರಂತೆ ಅಲ್ಲಂ ಪ್ರಭು, ಚನ್ನಬಸವಣ್ಣ, ಸಿದ್ದರಾಮ ಶಿವಗಳನ್ನ ಬಿಟ್ರೆ ಎಲ್ಲರೂ ಅದಕ್ಕೆ ಅವರು ಸಂಸಾರ ಜೀವನವನ್ನ ಅವರು ಆ ಹೀಗಳೇ ಇರಲಿಲ್ಲ. ಸಂಸಾರ ಸಂಸಾರದಿಂದ ಸದ್ಗತಿ ಉಂಟು ಕೇಳ್ಮಗನೆ ಅಂತ ಬಸವಣ್ಣನವರು ಹೇಳಿದೆ. ಸಂಸಾರದೊಳಗ ಇದ್ದೂ ನಾವು ಪಾರಮಾರ್ಥವನ್ನು ಸಾಧಿಸಬೇಕು ಅಂತಕ್ಕಂಥದ್ದು ಶಿವಶರಣರೇ ಇದಾಗಿತ್ತು. ಆಮೇಲೆ ಹೊನ್ನು ಮಾಯೆ ಎಂಬರು ಹೊನ್ನು ಮಾಯೆ ಅಲ್ಲ. ಆ ಹೊನ್ನು ಮಾಯ ಅಲ್ಲ, ಅದು ಹೊನ್ನಿನೊಳಗೆ ನಿನ್ನ ಮನಸ್ಸಾತಂಪ ದುಡಿದು ಗಳಿಸು, ಯಾರು ಬೇಡ ಅಂತ ನಿನಗೆ. ಯಾಕಂದ್ರೆ ನಮ್ಮ ಯಾವುದಕ್ಕಾದ್ರೂ ನಮ್ಮ ಎಲ್ಲ ಅರ್ಥ ಅನರ್ಥಗಳಿಗೆ ಕಾರಣ ಅಂತಂದ್ರೆ ಹೊನ್ನು. ಆ ಹೊನ್ನು ಅಂದ್ರೆ ಸಿರಿ ಸಂಪತ್ತು. ಆ ಸಂಪತ್ತಿದ್ರೇನೆ ನಿನಗೆ ಆ ಸಮಾಜದಲ್ಲಿ ಆಗಲಿ, ನಿನ್ನ ಉನ್ನತಿಗಾಗಲಿ ಅವಕಾಶ ಇರ್ತದೆ. ಇಲ್ಲದೆ ಹೋದ್ರೆ ಆಗೋದಿಲ್ಲ, ಆಗೋದಿಲ್ಲ ಅಂತ ಹೇಳಿ ಕಡೆಗೆ ಅವರು ಒಂದು ಮಾತು ಹೇಳ್ತಾರೆ, ಮನದ ಮುಂದಣ ಆಸೆಯೇ ಮಾಯೆ ಕಾರಣ. ಮನದ ನಮ್ಮ ಮನಸ್ಸಿನೊಳಗೆ ಏನು ಆಸೆ ಐತಲ್ಲ ಅದೇ ಮಾಯೆ, ಇವು ಯಾವ ಮಾಯೆಗಳಲ್ಲ. ಇದು ಈ ಆಸೆ ಅಂದ್ರೆ ಎಷ್ಟೈತಿ ಅಂತಂದ್ರೆ ನಮ್ದು ಆಸೆ ಒಂದ್ ಆಸೆ ಪೂರೈಸಿದ್ಕೊಳ್ಳಿ ಮತ್ತೊಂದು ಆಸೆ ದುಸ್ಸ ಅಂತ ಬರ್ತೈತೆ. ಅದ್ರಂತೂ ಈಗಿನ ಈ ಒಂದು ಕೊಡ್ಕೊಳ್ಳುವ ವ್ಯವಹಾರದಲ್ಲಿ ಈ ಒಂದು ಏನು ಆರ್ಥಿಕ ವ್ಯವಸ್ಥೆ ಇಂಟರ್ನ್ಯಾಷನಲ್ ಇವು ಎಲ್ಲ ಬಂದ ನಂತರ ಈ ಕೊಡ್ಕೊಳ್ಳುವ ಕೊಳ್ಳುಬಾಕ ಸಂಸ್ಕೃತಿ ಹೆಚ್ಚಾಗಿರೋದ್ರಿಂದ ಆ ಮನೆಗೆ ಒಂದು ಸಾಮಾನು ತಂದು ಇಡು ಇಡುಗಳನ್ನ ಅದು ಹಳೇದಾಗ್ತದ, ಅದು ಮತ್ತೊಂದು ಹೋಗ್ತದ, ಆ ಮತ್ತೊಂದು ಬಯಸ್ತದ ಮನುಷ್ಯ. ನಮ್ಮ ಮನಸ್ಸಿನ ಬಯಕೆಗಳು ಹೇಗದಾವ ಅಂತಂದ್ರ ಆ ಸಾಣಿಗೆಯೊಳಗ ನೀರು ತುಂಬಿದ ಹಾಗೆ ಇದೆ. ಸಾಣಿಗೆಯೊಳಗ ನೀರು ಎಂದಾದ್ರೂ ತುಂಬಿ ಹಿಡಿಲಿಕ್ಕೆ ಆಗ್ತದ ತಾಯಿಯರ? ಆಗ್ತದ? ಆಗೋದಿಲ್ಲ. ಹಂಗ ಈ ಬಯಕೆಗಳು ಏನದಾವಲ್ಲ ಒಂದೊಂದು ಒಂದೊಂದು ಆ ದುತ್ತಂತ ದುತ್ತಂತ ಎದುರಿಗೆ ಬಂದು ನಿಲ್ತವೆ. ಅದಕ್ಕ ಅರ್ಥಶಾಸ್ತ್ರಜ್ಞರು ಹೇಳ್ತಾರೆ ನೋಡ್ರಿ, resources are limited but wants are unlimited. ನಮ್ಮ ಸಂಪನ್ಮೂಲಗಳು ಮಿತವಾಗಿವೆ, ಸಂಪನ್ಮೂಲಗಳು ಹೆಚ್ಚಿಗೆ ಆಗೋದಿಲ್ಲ, ಆದ್ರೆ ನಮ್ಮ ಆಸೆಗಳು ಅಮಿತವಾಗಿವೆ, ಬಹಳಷ್ಟಿವೆ. ಅದಕ್ಕೆ ಈ ಆಸೆ ಏನೈತಲ್ಲ, ಈ ಆಸೆ ಇರಬೇಕು, ಆದ್ರೆ ದುರಾಸೆ ಇರಬಾರ್ದು. ಆಸೆ ಏನಿರ್ಬೇಕು? ಸದಾಸೆ ಇರಬೇಕು, ಒಳ್ಳೆಯದಾಗಬೇಕು, ನಾನು ಒಳ್ಳೆಯವನಾಗಬೇಕು, ಒಳ್ಳೆಯ ಮಾನವೀಯತೆಯ ಮೌಲ್ಯಗಳನ್ನ ಕಂಡ್ಕೋಬೇಕು, ಇಂಥ ಒಳ್ಳೆಯ ಆಸೆಗಳೇ ಇರ್ಬೇಕಲ್ಲ ಹೊರತಾಗಿ ಇನ್ನೊಬ್ಬರನ್ನ ಬಡಿದು ಇನ್ನೊಬ್ಬರನ್ನ ಏನಾದರೂ ಮಾಡಿ ನಾನು ಮುಂದೆ ಬರ್ತೇನೆ ಅನ್ನತಕ್ಕಂಥ ದುರಾಸೆ ಮಾತ್ರ ಇರಬಾರ್ದು. ದುರಾಸೆ ಮಾತ್ರ, ಅದು ದುರಾಸೆ ಮನುಷ್ಯನನ್ನ ಅಧಪತನಕ್ಕೆ ಒಯ್ತಾ ಇದೆ, ಒಯ್ತಾ ಇದೆ. ಅದಕ್ಕೆ ಅಕ್ಕ ಮಹಾದೇವಿ ತಾಯಿಯವರು ಒಂದು ವಚನದಲ್ಲಿ ಬಹಳ ಸುಂದರವಾಗಿ ಹೇಳ್ತಾ ಇದ್ದಾರೆ. ತೆರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ ತನ್ನ ನೂಲು ತಾನೇ ಸುತ್ತಿ ಸಾವಂತೆ ಎನ್ನ ಮನದ ಬಯಕೆ ಬಯಸಿ ಬಯಸಿ ಬೇವುತ್ತಿದ್ದೇನಯ್ಯ, ಹ ಎನ್ನ ದುರಾಸೆಯ ಮಾನಿಸಿ ನಿಮ್ಮತ್ತ ತೋರ ಚನ್ನಮಲ್ಲಿಕಾರ್ಜುನ ದೇವ ಅಂತ. ಈಗ ತಮ್ಗೆಲ್ಲ ಗೊತ್ತು, ಆ ರೇಷ್ಮೆ ಹುಳ ಅದು ಎಲ್ಲಿಂದ ನೂಲು ತರ್ತದ, ಹೊರಗಿಂದ ಇಲ್ಲ, ತನ್ನ ಹೊಟ್ಟೆಯೊಳಗಿನ ಇದನ್ನೇ ಗೂಡು ಕಟ್ತದ. ಅದು ಗೂಡು ಕಟ್ಟಿ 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 ಏನಾಗ್ತತಿ, ಆ ಗೂಡಿನೊಳಗ ಸಾಯ್ತದ ಅದು. ತೆರಣೆಯ ಹುಳು ತನ್ನ ಸ್ನೇಹದಿಂದ ಮನೆ ಮಾಡಿ ತನ್ನ ನೂಲ ತಾನೇ ಸುತ್ತಿ ಸಾವಂತೆ. ಹಂಗ ಈ ಆಸೆಗಳು ಯಾರಾದ್ರೂ ಹುಟ್ಟಿಸ್ತಾರ? ನಮ್ಮ ಮನದ ಬಯಕೆಗಳು ನಾವೇ ನಮ್ಮಲ್ಲಿನೇ ಹುಟ್ಟತಾವು ಬಯಕೆಗಳು. ಬಯಕೆಗಳು ವಾಂಟ್ಸ್ ಅಂತ ಕರಿತೀವಿ ನಾವು, ಬಯಕೆಗಳು ಅಥವಾ ಡಿಸೈರ್ಸ್ ಅಂತ ಕರಿತೀವಿ ಇಂಗ್ಲಿಷ್ನಾಗ. ಅವೆಲ್ಲವೂ ನಮ್ಮಲ್ಲಿಯೇ ಹುಡ್ತವೆ. ಅವು ಏನ್ ಮಾಡ್ತವೆ, ಆ ಆಸೆಯನ್ನ ಪೂರೈಸಲೋಸದೆ ನಾವು ಮಾಡಬಾರ್ದ ಕೃತ್ಯಗಳನ್ನ ಮಾಡ್ಲಿಕ್ಕೆ ಹತ್ತೀವಿ. ಮಾಡಬಾರ್ದ ಕೃತ್ಯಗಳು ಈಗೆಲ್ಲ ಲಂಚ, ರುಸುವತ್ತು, ಆಮೇಲೆ ಇವು ಭ್ರಷ್ಟಾಚಾರ ಯಾಕೆ ನಡೆದವ ಅಂತಂದ್ರೆ ಆಸೆಗಳನ್ನ ಪೂರೈಸ್ಲಿಕ್ಕೆನೆ, ದುರಾಸೆಗಳನ್ನ ಪೂರೈಸ್ಲಿಕ್ಕೆ ಇವು ನಡೆದವ. ಅದಕ್ಕ ಆ ಯಾವ ರೀತಿ ರೇಷ್ಮೆ ಹುಳು ತನ್ನ ನೂಲು ತಾನೇ ಸುತ್ತಿ ಸಾಯ್ತೈತಲ್ಲ, ಹಂಗ ಎನ್ನ ಮನದ ಬಯಕೆ, ಅದನ್ನ ಆ ಬಯಕೆಗಳು ನನ್ನನ್ನ ಬೇದಿ ಬೇದಿ ನನ್ನ ನನ್ನ ಬಾಳ ಕಾಡಕತ್ಬಿಟ್ಟವು ಮಲ್ಲಿಕಾರ್ಜುನ. ಅದಕ್ಕ ಆ ನನ್ನ ಬಯಕೆಗಳನ್ನ ದುರಾಶೆಗಳನ್ನೆಲ್ಲವನ್ನ ನೀಗಿಸಿ ನೀ ಎಲ್ಲಿದಿ, ನೀ ಹೆಂಗದಿ, ನಿನ್ನತ್ತ ನಾನು ಬರುವ ಹಾಗೆ ನನ್ನ ಮಾಡು ಅಂತಕೊಂಡೊಂದು ಆ ಮಲ್ಲಿಕಾರ್ಜುನಲ್ಲಿ ಆ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದಾರೆ ಅಕ್ಕ ಮಹಾದೇವಿ ತಾಯಿಯವರು. ಅಂದ್ರೆ ಯಾವುದೇ ಇದಕ್ಕಾದ್ರೂ ಸಹಿತ ನಮ್ಮ ದುರಾಶೆಗಳು ನಮ್ಮನ್ನ ಅಧಪತನಕ್ಕ ತಳ್ತಾವು. ಅದಕ್ಕ ಈ ಆಸೆ ಅನ್ನತಕ್ಕಂಥದ್ದನ್ನ ಅಥವಾ ದುರಾಸೆ ಅನ್ನತಕ್ಕಂಥದ್ದನ್ನ ಮೊದಲ ನಾವು ಕೊಲ್ಬೇಕು. ಆಸೆಗಳು ಇರ ಇರಬೇಕು, ಬಯಕೆಗಳು ಇರಬೇಕು. ಎಷ್ಟಿರ್ಬೇಕು? ನಮ್ಮ ಇತಿಮಿತಿಯೊಳಗೆ ಇರಬೇಕು. ಅದನ್ನ ನಮ್ಮ ನಾವು ಸಾಧಿಸುವಂತ ಒಂದು ಹಂತದಲ್ಲಿ ಅವು ಇರಬೇಕು. ಅತಿ ಆದ್ರೆ ಏನಾಗ್ತದ, ಅದು ದುರಾಶೆಯಾಗಿ ನಮ್ಮನ್ನ ಅಧಪತನಕ್ಕ ಹೋಗ್ತದ. ನಮ್ಮ ಸಾಧನೆಯ ಇದಕ್ಕೆ ಅದು ಅಡ್ಡಿ ಬರ್ತದ. ಅದಕ್ಕ ಈ ಮನದ ಆಸೆಯನ್ನ ನೀನು ದೂಡು. ಮನದ ಮುಂದಿನ ಈ ಮನದ ಮುಂದಿನ ಆಸೆಯೇ ಮಾಯೆ. ಅದು ಈ ಏನ್ ನಾವು ಆಸೆ ಬ- ಬಯಸ್ತೇವಲ್ಲ, ಇದು ನಮಗ ಮಾಯೆ ಕಾಡ್ತದ. ಅದಕ್ಕೆ ನಿನ್ನ ಆಸೆಗಳಿಗೆ ಮಿತಿ ಇರ್ಲಿ. ಏನು ಬೇಕೋ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟನ್ನ ನೀನು ಆಸೆ ಪಡು, ಅದು ತಪ್ಪಲ್ಲ. ಈಗ ರೋಟಿ ಕಪಡ ಅವ್ರ ಮಕಾನ್ ಅಂತೇವೆ ನಾವು. ಅಂದ್ರೆ ಆ ಹೊಟ್ಟೆಗೆ ಆ, ಕೂಳು, ಮೈಗೆ ಬಟ್ಟೆ, ಇರ್ಲಿಕ್ಕೆ ಒಂದ್ ಸೂರು ಇದ್ರ ಸಾಕತ್ತೆ. ಅದಕ್ಕಿಂತ ಹೆಚ್ಚಿನ ನೀವು ಬಯಸಿಕ್ಕೆ ಹೋದೆ ಅಂತಂತಂದ್ರೆ ಅದು ಆಗೋದಿಲ್ಲ. ಆ ಮಿಡಾಸ್ ಅನ್ನತಕ್ಕಂಥ ರಾಜ ಇದ್ದ. ಮಿಡಾಸ್ ಅಂತಕ್ಕಂಥ ರಾಜ ಅವ ಭಗವಂತನನ್ನ ಕುರಿತು ತಪಸ್ಸು ಮಾಡಿದ. ಇದು ಒಂದು ದೃಷ್ಟಾಂತ. ತಪಸ್ಸು ಮಾಡಿ ಏನು ಬೇಡಿದ ಅವ? ಬಂದು ಪ್ರತ್ಯಕ್ಷ ಆದ. ಮತ್ತೆ ನಾನು ಶಿವ ಯಾರ ಭಕ್ತರ ತಪಸ್ಸು ಕೂತಂದ್ರೆ ಬಂದು ವರ ಕೊಡೋದು ಅವ್ರದ್ದು ಋಣ ಇತ್ತಲ್ಲ. ಏನ್ ಬೇಕು ನಿನಗೆ? ಇಲ್ಲ, ನಾನು ಮುಟ್ಟಿದ್ದೆಲ್ಲ ಬಂಗಾರ ಆಗ್ಬೇಕು, ಮುಟ್ಟಿದ್ದೆಲ್ಲ ಬಂಗಾರ ಆಗ್ಬೇಕು. ಆಯ್ತು ತಥಾಸ್ತು ಅಂತ ಶಿವ ಹೋದ. ಇವ್ ಹೋದ, ಬರುವಾಗ ಅಲ್ಲಿ ಒಂದು ಕಲ್ಲು ಮುಟ್ಟಿದ, ಅದು ಬಂಗಾರ ಆಯ್ತು. ಓ, ಶಿವನ ವರ ಕೆಲಸ ಕೊಡ್ತದ ಅಂತ ತಿಳ್ಕೊಂಡು ಹಾಗೆ ಏನ್ ಮುಟ್ಕೊಂತ ಬಂದ, ಎಲ್ಲ ಬಂಗಾರ ಬಂಗಾರ ಹಾಕೊಂತ ಬಂತು. ಮನೆಗೆ ಬಂದ, ರಾಜ ಅರಮನೆ ಸಿಂಹಾಸನ ಮುಟ್ಟಿದ್ದ, ಬಂಗಾರ ಆಯ್ತು. ಹೋಗಿ ಮಂಚದ ಮೇಲೆ ಕೂತ, ಮಂಚ ಮುಟ್ಟಿದ, ಅದು ಬಂಗಾರ ಆಯ್ತು. ಏ ಎಲ್ಲ ಬಂಗಾರ ಆಯ್ತಲ್ಲ ಅಂತೇಳಿ ಖುಷಿ ಪಡಕತ್ತ, ನನ್ನ ಎಲ್ಲ ಸಾಮ್ರಾಜ್ಯನೇ ಬಂಗಾರಮಯ ಆಗ್ಬಿಡ್ತದ ಅಂತ ತಿಳ್ಕೊಂಡು. ಆಮೇಲಿಂದ ಅದು ಕೇಳ್ಬೇಕಲ್ರಿ, ಹೊಟ್ಟೆ ಹಸಿವಾಯ್ತು, ಹೊಟ್ಟೆ ಹಸಿವಾಯ್ತು. ಅವಾಗ ಏ ತೊಂಬರಿಪ ನನಗ್ ಪ್ರಸಾದ ಅಂತಂದ್ರು. ಅವರು ರಾಜ ಸೇವಕರು ತಂದು ಕೊಟ್ರು. ಅವನ್ ಮುಟ್ಟಿದ ಅದು ಬಂಗಾರ ಆಯ್ತು. ಬಂಗಾರ ತಿನ್ನಕ್ ಬರ್ತದ ಇಲ್ಲ. ಮುದ್ದಿನ ಮಗಳು ಒಬ್ಬಕ್ಕೆ ಒಬ್ಬಕ್ಕೆ ಮಗಳು ಓಡಿ ಬಂದ್ಲು, ಅಪ್ಪಾಜಿ ಅಂತ ಓಡಿ ಬಂದ್ಲು. ಮಗಳು ತಪ್ಕೊಂಡ, ಮಗಳು ಬಂಗಾರ ಆಯ್ತು. ಏನ್ ಮಾಡ್ತೀರಿ ಬಂಗಾರ ಇದು ಎಷ್ಟೆಲ್ಲ ತಗೊಂಡು? ಅದಕ್ಕ ಆಸೆಗಳು ಯಾವ ಯಾವ ರೀತಿ ಇರಬೇಕು, ಯಾವ ಪರಿಮಿತಿಯೊಳಗಿರ್ಬೇಕು, ಅವು ಯಾವ ಹಂತದೊಳಗೆ ಇರಬೇಕು, ಯಾವ ಎಂತ ಆಸೆಗಳು ಇರಬೇಕು ಅನ್ನತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ನಮ್ಮ ಜೀವನ ಸುಖಮಯ ಆಗ್ತದೆ. ಅದ್ರಾಗ ನಮ್ಮ ತಾಯಂದ್ರಿಗಂತೂ ಆ ಬಾಜು ಮನೆಯವರು ಒಂದ್ ಏನಾರ ಐಟಮ್ ತಂದ್ರು ಅಂತಂದ್ರ ಇವ್ರದ್ದು ಇಲ್ಲೇ ಹೊಟ್ಟಿ ಉರಿ ಚಲೋ ಆಗ್ತದ ನೋಡ್ರಿ. ಅದು ಅಂತದ್ ನಾ ಯಾವಾಗ ತಂದೇನೋ ಯಾವಾಗ ತಂದೇನೋ ಯಾವಾಗ ತಂದೇನೋ ಅಂತ ತಿಳ್ಕೊಂಡ್ ಅದು ಚಲೋ ಅಲ್ಲ. ಅವ್ರ ಒಂದ್ ಎರಡು ಸೀರೆ ತಂದ್ರೆ ನಾವು ಇವ್ರ ನಾಲ್ಕು ಸೀರೆ ತರೋದು, ಇವು ಬೇಡ. ನಮ್ಮ ಇತಿಮಿತಿ, ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಮಿತವ್ಯಯ ಜೀವನ ನಮಗೆ ಆ ಬದುಕನ್ನ ಕಟ್ಟಿ ಕೊಡ್ತದ. ಅಂತ ಬದುಕನ್ನ ಕಟ್ಟಿ ಕೊಡ್ತಕ್ಕಂಥ ಆಸೆಗಳು ಇರ್ಬೇಕಲ್ಲ ಹೊರತಾಗಿ ನಮ್ಮ ಬಾಳನ್ನ ಆ ವಿನಾಶದತ್ತ ಒಯ್ಯತಕ್ಕಂಥ ಆಸೆಗಳು ಇರಬಾರ್ದು. ಈಗೆಲ್ಲ ಯುವಕರು ಬಹಳಷ್ಟು ಈ ಆನ್ಲೈನ್ ಗೇಮು ಆ ಅದಕ್ಕೆ ದುಡ್ಡನ್ನ ಗಳಿಸ್ಬೇಕು, ದುಡ್ಡು ಪಡಿಬೇಕು ಅಂತ ತಿಳ್ಕೊಂಡು ಬಹಳಷ್ಟು ಆ ಅವ್ಯವಹಾರದಲ್ಲಿ ತೊಡಗಿಬಿಟ್ಟಿದ್ದಾರೆ. ಆ ಮೀಡಿಯಾನು ಹಾಗೆ ಆಗ್ಬಿಟ್ಟಿದೆ ಇವಾಗ. ಅದಕ್ಕೆ ಅಂಥವುಗಳೆಲ್ಲವನ್ನ ಕೆಟ್ಟುಕೊಂಡು ನಮ್ಮ cut your coat according to your cloth ಅಂತ ಒಂದು ಆಂಗ್ಲ ಭಾಷೆಯಲ್ಲಿ ಒಂದು ನಿನ್ನ ನಿನ್ನ ಬಟ್ಟೆ ಎಷ್ಟೈತೆ ಅಷ್ಟದ. ನಾನು ಒಂದೂವರೆ ಮೀಟರ್ ಹೋದ ನನಗೆ ನಿಲುವಂಗಿ ಹೋ ಹೊಲ್ ಕೊಡಂದ್ರ ಅವ ಹೆಂಗ್ ಹೊಲ್ ಕೊಡ್ತಾನ? ಹಂಗ ಆಗೋದಿಲ್ಲ. ಅದಕ್ಕೆ ನಮ್ಮ ಇತಿಮಿತಿಯೊಳಗೆ ನಮ್ಮ ಆಶೆಗಳನ್ನ ಇಟ್ಕೊಂಡು, ಸದಾಶಯಗಳನ್ನ ಇಟ್ಕೊಂಡು, ದುರಾಶೆಗಳನ್ನ ತೊಡೆದು ಹಾಕಿ ನಾವು ಸನ್ಮಾರ್ಗದತ್ತ ನಡೆಯೋದೇ ಒಂದು ಶ್ರೇಷ್ಠ ನಮ್ಮ ಶರಣ ಜೀವನ ಅನ್ನತಕ್ಕಂಥದ್ದನ್ನ ಕಂಡುಕೊಂಡು ಆ ನಿಟ್ಟಿನಲ್ಲಿ ನಾವೆಲ್ಲ ನಡೆಯೋಣ ಅಂತ ಹೇಳ್ತಾ ಇವತ್ತಿನ ಈ ಒಂದು ಚಿಂತನೆ ಕಾರ್ಯಕ್ರಮಕ್ಕೆ ಮಂಗಲ ಹಾಡೋಣ. ಎಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.